ಬೆಳಗಾವಿಯಲ್ಲಿ ಅಸಮಾಧಾನ ಶಮನಕ್ಕೆ ಶೆಟ್ಟರ್ ಕಸರತ್ತು ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಸಮಸ್ಯೆ ಇತ್ಯರ್ಥಕ್ಕೆ ಪ್ರಯತ್ನ ಕೂಡ ಮಾಡಲಾಗಿದೆ. ಕ್ಷೇತ್ರದಲ್ಲಿ ಒಗ್ಗಟ್ಟಿನಿಂದ ಕೆಲಸ ಶುರು ಮಾಡಿದ್ದೇವೆ ಅಂತ Jagadish Shettar ಹೇಳ್ತಾ ಇದ್ದಾರೆ. Jagadish Shettar ಅವರು ಹೊರಗಿನವರು ಎನ್ನುವ ಮಾತು ಬರ್ತವೆ. ಹುಬ್ಬಳ್ಳಿ ನನ್ನ ಜನ್ಮಭೂಮಿ, belagavi ನನ್ನ ಕರ್ಮಭೂಮಿ. ಈ ಭಾಗದಲ್ಲಿ ಏನೆಲ್ಲ ಅಭಿವೃದ್ಧಿಯನ್ನು ಮಾಡಬೇಕೋ ಅದನ್ನು ನಾನು ಮಾಡ್ತೀನಿ. ಹೊರಗಿನವರು ಎನ್ನುವುದು ಯಾವುದೇ ಅರ್ಥ ಇಲ್ಲದಂಥದ್ದು. ರಾಷ್ಟ್ರೀಯ ಆಧಾರ ಇಟ್ಕೊಂಡು ನಾನು ಓಟನ್ನು ಕೇಳ್ತಾ ಇದ್ದೀನಿ ಅಂತ ಕೂಡ ಶೆಟ್ಟರ್ ಹೇಳಿದ್ದಾರೆ.
ರಾತ್ರಿಯೂ ಸಹಿತ ಎಲ್ಲರ ಜೊತೆ ಒಂದು ಸಮಾಲೋಚನೆ ಮಾಡಿಕೊಂಡು ಮನಸ್ಸಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗೂ ಸಹಿತ ಓಪನ್ ಆಗಿ ಡಿಸ್ಕಷನ್ ಮಾಡಿ ಅದನ್ನು ಬಗೆಹರಿಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ್ಕೊಂಡು ಮಾಡಿ ಇವತ್ತು ನಿನ್ನೆ ಏನೊಂದು ಒಗ್ಗಟ್ಟಿನಿಂದ ಒಂದು ಪ್ರದರ್ಶನ ಮಾಡಿ ಕೆಲಸ ಚಾಲೂ ಮಾಡಿದ್ದೇವೆ. ಅದೇ ರೀತಿ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ್ಕೊಂಡು ಎಲ್ಲ ಒಂದು ಎಲ್ಲರೂ ಒಂದು ಸಹಕಾರ ತೆಗೆದುಕೊಂಡು ಇವತ್ತು ನಾವು ಈ ಕೆಲಸವನ್ನು ಮುಂದುವರಿಸ್ತಾ ಇದ್ದೇವೆ. ಮತ್ತು ಈ ಚುನಾವಣೆಯಲ್ಲಿ ಬಹಳ ಮಹತ್ವದ ಚುನಾವಣೆ ಇದು. ನರೇಂದ್ರ ಮೋದಿಯವರ ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ದೇಶದ ನೂರ ನಲವತ್ತು ಕೋಟಿ ಜನರ ಒಂದು ಆಶಯ ಇದೆ. ಆ ಆಶಯಕ್ಕೆ ತಕ್ಕಂತೆ ಇವತ್ತು ಇಡೀ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು. ಕೌಟಿಗೆ ಮಠವರು ಬಂದರು, ಅವರು ಸಹಿತ ನಿನ್ನೆ ನನ್ನ ಜೊತೆ ಇದ್ದರು. ಹೀಗಾಗಿ ಇವತ್ತು ಎಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ನಡೀತದೆ. ನರೇಂದ್ರ ಮೋದಿಯವ್ರನ್ನ ಮತ್ತೊಂದು ಬಾರಿ.